ಇದ್ರ ಬಗ್ಗೆ ಪಕ್ಷದ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು ಮತ್ತು ಪಕ್ಷದ ಹೈಕಮಾಂಡ್ ಅವರು ಇದ್ರ ಬಗ್ಗೆ ತೀರ್ಮಾನ ಕೂತ್ಕೋತಾರೆ. ಬಟ್ ನನಗೆ ಇಷ್ಟು ಮಟ್ಟಿಗೆ ನನ್ನ ಒಂದು ಹೆಸರು ಡೆಲ್ಲಿ ಮಟ್ಟಿಗೆ ಹೋಗ್ಬೇಕಾದಕ್ಕೆ ಮುಖ್ಯ ಕಾರಣ ನನ್ನ ರಾಜಕೀಯಗಳಂತ ಧ್ರುವಣ್ಣ ಸಾಹೇಬರು ಮತ್ತು ನಮ್ಮ ತಂದೆಯವರು ಮತ್ತು ನಮ್ಮ ಕ್ಷೇತ್ರದ ಜನತೆ. ಯಾಕಂದರೆ ಒಂದು ಸತಿ ನಾವು ಭಾಳ ಸತ್ಯವಾಗಿ ಹೇಳಬೇಕು ಅಂದರೆ ನಮಗೆ ಇಷ್ಟು ಮಟ್ಟಿಗೆ ಹೋಗ್ತದೆ ಅಂತ ನಾನು ಕೂಡ ಕನಸು ಮನಸ್ಸಲ್ಲೂ ಕೂಡ ತಿಳ್ಕೊಂಡಿರಲಿಲ್ಲ. ಅಂಥ ಅವಕಾಶವನ್ನು ನಮ್ಮ ಕ್ಷೇತ್ರದ ಜನತೆ ನಮಗೆ ಮಾಡಿಕೊಟ್ಟಿದ್ದಾರೆ. ಅವರ ಋಣ ತೀರಿಸ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ನಾವು ಅದಕ್ಕೆ ಅಭಾರಿಯಾಗಿರ್ತೀವಿ. ಅದು ಅವಕಾಶ ಸಿಗ್ತದೋ ಬಿಡ್ತದೋ ಅದು ಭಗವಂತನ ಇಚ್ಛೆ. ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ಇನ್ನೂ ಕೂಡ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡ್ತೀನಿ, ಇನ್ನೂ ಹೆಚ್ಚಿನ ರೀತಿ ಕೆಲಸ ಕಾರ್ಯಗಳು ಆಗ್ತದೆ ಅನ್ನೋ ಒಂದು ನನ್ನದು ಕೂಡ ಒಂದು ಆಸೆ ಇರ್ತದೆ. ಹೆಚ್ಚಿನ ರೀತಿ ಅಭಿವೃದ್ಧಿ ತರ್ಬೋದು ಅನ್ನೋದು ಒಂದು ಸ್ವಾರ್ಥ ಇರ್ತದೆ. ಈ ನಿಟ್ಟಿನಲ್ಲಿ ಅಂಥ ಅವಕಾಶ ಕಲ್ಪಿಸ್ಕೊಟ್ರೆ ಖಂಡಿತವಾಗ್ಲೂ ನಾನು ಕೆಲಸ ಮಾಡೋಕ್ಕೆ ನಾನು ತಯಾರಿದ್ದೀನಿ.
ಅಂದ್ರೆ ಹೈಕಮಾಂಡ್ ಮೇಲೆ ವಿಶ್ವಾಸ ನಂಬಿಕೆ ಇದೆಯಾ ಸರ್?
ಇಲ್ಲ, ಯುವಕರಿಗೆ ಈಗ ಆಲ್ರೆಡಿ ಅವಕಾಶಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಹೈಕಮಾಂಡ್ ಮಾಡ್ತಾ ಇದೆ. ಈಗ ರಾಹುಲ್ ಗಾಂಧಿ ಅವರು ಈ ಬಿಹಾರ್ ಚುನಾವಣೆಯಲ್ಲೂ ಕೂಡ ಯುವಕರ ಬಗ್ಗೆ ಹೆಚ್ಚಿನ ರೀತಿ ಮಾತಾಡಿರ್ತಕ್ಕಂಥದ್ದು, ಮತ್ತು ಕಾಂಗ್ರೆಸ್ಸಲ್ಲೂ ಕೂಡ ಮುಂದಿನ 20 ವರ್ಷ, 15 ವರ್ಷ, 25 ವರ್ಷ ಫ್ಯೂಚರ್ ಕೂಡ ಅವರು ಕೂಡ ಯೋಚನೆ ಮಾಡ್ತಿರ್ತಕ್ಕಂಥದ್ದು. ಇವೆಲ್ಲವನ್ನು ಕೂಡ ನಮ್ಮ ಮುಖ್ಯಮಂತ್ರಿಗಳಿಗೆ ಬಿಟ್ಟಂಥ ತೀರ್ಮಾನ. ಅದಕ್ಕೆ ಏನೇ ಒಂದು ತೀರ್ಮಾನ ಬಂದರೂ ನಾನು ಆಭಾರಿಯಾಗಿರ್ತೀನಿ.